ಯಾರ ಮುಂದೆ ತೋರಲಿ ನನಗಾಗುವ ವೇದನೆಯ, ಒಂಟಿಯಾದ ಭಾವನೆ ನಿನಗೂ ಸಹ ಆಗಿದೆಯಾ? ಕಾಣದಂತ ಒಂದು ಸೇತುವೆ ಕಟ್ಟಿ ನಾನು ನಿನ್ನ ಸೇರುವೆ. ಕನಸಿನ ಕಿನಾರೆ ಗುಡುದಿದೆ ಇಶಾರೆ ಹೇಳದೆ ಏನನು. ಇರುವೆಯ ಇರುವೆಯ ಸನಿಹವೇ ನೀನು, ಬರುವೆಯ ಬರುವೆಯ ಕರೆದರೆ ನಾನು. ಇರುವೆಯ ಇರುವೆಯ ಸನಿಹವೇ ನೀನು, ಬರುವೆಯ ಬರುವೆಯ ಕರೆದರೆ ನಾನು.
ಸಾಹೇಬ್ರೆ, ಏನ್ ಮಾಡ್ತಿದ್ದೀರಾ ನೀವು? ಲಕ್ಷ್ಮಕ್ಕ, ನೀವು ಸುಮ್ಮನೆ ಇರಿ, ಇದು ಕಾಳಜಿ ಅಷ್ಟೇ. ಸಾಹೇಬ್ರೆ, ಕೆಟ್ಟ ಕನ್ಸೇನಾದ್ರೂ?
ನಿಮ್ಗೇನೋ ಅಪಾಯ ಆಗಿದೆ ಅನ್ನೋದು ಕನಸಾಗಿದ್ರು ನಿನ್ನ ನೋಡ್ಬೇಕು ಅಂತ ಬಂದ್ಬಿಟ್ಟೆ.
ಸಾಹೇಬ್ರೆ, ಒಂದ್ ಫೋನ್ ಮಾಡಿದ್ರೆ ಆಗ್ತಿತ್ತಲ್ವಾ?
ಅಲ್ವಾ, ನನಗೂ ಫೋನ್ ಮಾಡ್ದ, ಭೂಮಿಗೇನೋ ಅಪಾಯ ಆಗಿದೆ ಬೇಗ ಬಾ ಅಂತ. ಎದ್ದು ಬಿದ್ದು ಅಂತ ಓಡ್ ಬಂದೆ, ಕನ್ಸಂದ್ರು ತಡ್ಕೊಳ್ಳಿಲ್ಲ. ಅಜಿತ, ಸಮಾಧಾನ ಆಯ್ತೇನಪ್ಪ ಈಗ?
ಅಲ್ಲ, ಬಾಗ್ಲು ಬಡಿತಿರೋದು ನಾನು ಅಂತನಾದ್ರೂ ಹೇಳ್ಬೋದಿತ್ತಲ್ಲ ಸಾಹೇಬ್ರೆ.
ಅಕ್ಕಪಕ್ಕದವ್ರಿಗೆಲ್ಲ ಎಚ್ಚರ ಆಗ್ಬೋದು ಅಂತ ಹೇಳಿಲ್ಲ. ಸರಿ, ನೀವು ಹೋಗಿ ಮಲ್ಕೊಳ್ಳಿ, ನಾನು ಆಚೆ ಇರ್ತೀನಿ.
ಸಾಹೇಬ್ರೆ, ನೀವ್ಯಾಕೆ ಅಲ್ಲಿರ್ತೀರಾ?
ಬೆಳಗ್ಗೆ ಆಗೋವರೆಗೂ ನಿನಗೆ ಕಾವಲಾಗಿರ್ತೇನೆ.
ಬೇಡ ಸಾಹೇಬ್ರೆ, ನೀವ್ ನನ್ ಮನೆ ವಾಚ್ಮನ್ ಅಲ್ಲ, ದಯವಿಟ್ಟು ಹೀಗೆಲ್ಲ ಮಾತಾಡ್ಬೇಡಿ.
ವಾಚ್ಮ್ಯಾನ್ ಅಲ್ಲದೆ ಇರ್ಬೋದು, ಆದರೆ ನಿನ್ನ ಜೀವಕ್ಕೆ ನಾನು ಸೆಕ್ಯೂರಿಟಿ ನಾನು ಮರಿಬೇಡ. ನಾನು ಒಳಗಡೆ ಬಂದು ಮಲ್ಕೊಳ್ಳೋದು ತಪ್ಪಾಗತ್ತಾ? ಲೇಟ್ ಆಗಿದೆ, ನೀವು ಮಲ್ಕೊಳ್ಳಿ. ಲಕ್ಷ್ಮಿಯವರ ಕರ್ಕೊಂಡು ಹೋಗಿ ಮಲ್ಕೊಳ್ಳಿ.
ಈಗೇನ್ ಹೇಳ್ತೀರಿ ಸಾಹೇಬ್ರು?
ಯಾವ ವಿಷಯಕ್ಕೆ?
ಕನಸು ಕಾಣೋದು, ಅವಳಿಗೇನೋ ಆಗಿದೆ ಅಂತ ಹೆದರ್ಕೊಂಡು ನನಗೆ ಫೋನ್ ಮಾಡೋದು, ಮಧ್ಯರಾತ್ರಿ ಇವ್ರ ಮನೆಗೆ ಬರೋದು, ಕಾವಲು ಕಾಯೋದು, ಇದೆಲ್ಲ
ಹಾ, ಏನಿದೆಲ್ಲ?
ಪ್ರೀತಿ ಅಲ್ವಾ?
ಅಲ್ಲ.
ಭೂಮಿ ನನ್ನ ಕಣ್ಣಿಗೆ ಒಂದು ಜವಾಬ್ದಾರಿ ಸತ್ಯನ, ನಾನೇ ನಿಭಾಯಿಸ್ಬೇಕಾಗಿರೋ ಜವಾಬ್ದಾರಿ. ಜೊತೆಗೆ ಸ್ನೇಹ, ಅವಳ ಒಳ್ಳೆತನಕ್ಕೆ ಸೋತಿರೋ ಸ್ನೇಹ, ಅವಳ ಸ್ನೇಹಿತನ.
Ninna Jothe Nanna Kathe.